ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂದರೆ ಸೀರೆಗಳ ಹಾವಳಿ. ಎಲ್ರಿಗೂ ಸೀರೆ ತೊಗೊಬೇಕು ಅನ್ನೋ ಕ್ರೇಜ್ ಇದ್ದೇ ಇರುತ್ತೆ. ಅದರಲ್ಲೂ ಹೆಣ್ಮಕ್ಳಿಗಂತೂ ಸಿಕ್ಕಾಪಟ್ಟೆ ಕ್ರೇಜ್ ಇರುತ್ತೆ. ಸೊ ಹಾಗಾದರೆ ಇವತ್ತು ಮಾಡ್ತಿರೋವಂತಹ ವಿಡಿಯೋ ಬಂದು ಯಾವುದು ಅಂತೀರಾ? ಎಸ್, ಇವತ್ತು ನಾನು ಮಾಡ್ತಿರೋಂತಹ ವಿಡಿಯೋ ಬಂದು ಒಂದು ಬ್ಯೂಟಿಫುಲ್ ಸ್ಯಾರಿ ಬಗ್ಗೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗಾದರೆ ತಡ ಮಾಡದೆ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಲ್ವಾ? Hi friends, welcome back to my YouTube channel. So ಇವತ್ತು ನಾನು ಒಂದು ಪ್ರಾಡಕ್ಟ್ ತರಿಸಿದ್ದೀನಿ. ಸೊ ಈ ಪ್ರಾಡಕ್ಟ್ ತರಿಸಿರೋದು ಬಂದು ಮೀಶೋದಲ್ಲೇ. ಸೊ ಈ ಒಂದು ಪ್ರಾಡಕ್ಟ್ ನನಗೆ ಕಲರ್ಫುಲ್ ಅನಿಸ್ತು, ಸೊ ಹಾಗಾಗಿ ತರಿಸಿದೆ, ಬೇರೆ ಯಾವುದೂ ಅಲ್ಲ. ಈ ತರಿಸಿರೋದು ಇವತ್ತು ನಾನು ತರಿಸಿರುವಂತಹ ಮೆಟೀರಿಯಲ್ ಬಂದ್ಬಿಟ್ಟು ಸ್ಯಾರಿ. ಸೊ ಸ್ಯಾರಿ ಏನಕ್ಕೆ ತರಿಸಿದೆ ಅಂತಂದರೆ ರಿವ್ಯೂ ಚೆನ್ನಾಗಿತ್ತು. ಸೊ ಒಂದ್ಸಲ ಸ್ಯಾರಿ ತರಿಸಿದರೆ ಅದನ್ನು ನಾವು ಡ್ರೆಸ್ಸು ಮಾಡ್ಕೊಬೋದು, ಸ್ಯಾರಿಯಾಗೂ ಕೂಡ ಎರಡಕ್ಕೂ ಕನ್ವರ್ಟ್ ಮಾಡ್ಕೊಬೋದು. ಸೊ ಹಾಗಾಗಿ ಇವಾಗ ಈ ಒಂದು ಪ್ರಾಡಕ್ಟ್ನ ಅನ್ಬಾಕ್ಸಿಂಗ್ ಮಾಡ್ತೀನಿ. ಎಸ್, ವಾವ್, ಇದು ಯೆಲ್ಲೋ ಕಲರು. ನಿಜವಾಗ್ಲೂ ವಿಡಿಯೋದಲ್ಲಿ ಕಲರ್ ಹೇಗೆ ಕಾಣ್ತಿದೆಯೋ ನನಗೆ ಗೊತ್ತಿಲ್ಲ, ಬಟ್ ಏನು ಅಂತಂದರೆ ಡೈರೆಕ್ಟಾಗಿ ನಾವು ನೋಡ್ತಿರೋ ಪ್ರಕಾರ ಈ ಒಂದು ಕಲರ್ ಏನಿದೆಯೋ ಸಿಕ್ಕಾಪಟ್ಟೆ ಡಾರ್ಕಾಗಿ ಕಾಣಿಸ್ತಾ ಇದೆ. ಯೆಲ್ಲೋ ಕಲರು, ಡಾರ್ಕ್ ಯೆಲ್ಲೋ ಇದು. ಸೊ ಇದು ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಆಗತ್ತೆ ಈ ಕಲರು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕಲರು. ನಿಜವಾಗ್ಲೂ ತರಿಸಿದ್ದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇದೆ. ಇದು ಬಂದ್ಬಿಟ್ಟು ಕಂಪ್ಲೀಟ್ಲಿ ನೆಟ್ಟೆಡ್ ಸ್ಯಾರಿ ಇದು. ಸೊ ಇದು ನೆಟ್ಟೆಡ್ ಸ್ಯಾರಿ ಆಗಿದೆ, ಮತ್ತು ಕ್ವಾಲಿಟಿ ಚೆನ್ನಾಗಿದೆ, ಥಿಕ್ನೆಸ್ ಇದೆ, ತುಂಬ ತೆಳುವಾಗಿಲ್ಲ, ಮತ್ತು ಏನು ಅಂತಂದರೆ ತುಂಬ ಲೋ ಥರ ಕಾಣಿಸ್ತಾ ಇಲ್ಲ ನನಗೆ. ಸೊ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಮತ್ತು ಇದು ಫ್ರೀ ಸೈಜ್ ಅಂದರೆ ಫ್ರೀ ಲೆಂತು ಏನು ಅಂತಂದರೆ ಐದೂವರೆ ಮೀಟ್ರ್ ಇದೆ ಇದು. ಈಗ ಒಂದು ಸ್ಯಾರಿ ಅಂತಂದರೆ ಮಿನಿಮಮ್ ಐದೂವರೆ ಮೀಟ್ರ್ ಬೇಕಾಗತ್ತೆ ಒಂದು ಸ್ಯಾರಿ ಅಂತಂದರೆ. ಅಂದರೆ ಎಷ್ಟು ದಪ್ಪ ಇದ್ರೂ ಪರವಾಗಿಲ್ಲ, ಸಣ್ಣ ಇದ್ರೂ ಪರವಾಗಿಲ್ಲ, ಒಂದು ನಾರ್ಮಲ್ ಸೈಜಲ್ಲಿ ಇರೋರು ಸ್ಲಿಮ್ ಆಗಿರ್ಬೋದು, ಮತ್ತು ನಾರ್ಮಲ್ ಆಗಿ ದಪ್ಪ ಇರೋರು ಅಂತಾರಾಗಿರ್ಬೋದು. ಮಿನಿಮಮ್ ಐದೂವರೆ ಮೀಟ್ರ್ ಬೇಕಾಗತ್ತೆ ಸ್ಯಾರಿ ಅಂದಮೇಲೆ. ಸೊ ಈ ಸ್ಯಾರಿ ಐದೂವರೆ ಮೀಟ್ರ್ ಇದೆ. ಜೊತೆಗೆ ಏನು ಅಂತ ಅಂದರೆ ಇದು ತುಂಬ ಕಲರ್ಫುಲ್ ಇದೆ ಎಲ್ಲದಕ್ಕಿಂತ ಹೆಚ್ಚಾಗಿ. ಹಾಗೆ ಏನು ಅಂತಂದರೆ ಸೀರೆ ಥಿಕ್ನೆಸ್ ತುಂಬ ಚೆನ್ನಾಗಿದೆ, ಮತ್ತು ನೆಟ್ಟೆಡ್ ಆದ್ರೂ ಕೂಡ ಇಲ್ಲಿ ಫ್ಲವರ್ ಡಿಸೈನ್ ಕೊಟ್ಟಿದ್ದಾರೆ. ಪ್ಲೈನ್ ನೆಟ್ಟೆಡ್ ಅಲ್ಲ, ಫ್ಲವರ್ ಡಿಸೈನ್ ಇದೆ. ಸೊ ಚೆನ್ನಾಗಿದೆ ಈ ಒಂದು ಸ್ಯಾರಿ. ಇದು ತುಂಬ ಜನ ಬೈ ಮಾಡಿದ್ದಾರೆ ಮೀಶೋದಲ್ಲಿ. ಅದರ ಕ್ವಾಲಿಟಿ ರಿವ್ಯೂ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ನೀವು ಬೇಕು ಅಂತಂದರೆ ನೀವು ಮೀಶೋದಲ್ಲಿ ಬೈ ಮಾಡ್ಬೋದು. ಮತ್ತು ಪ್ರೈಸ್ ಬಗ್ಗೆ ಹೇಳೋದಾದರೆ ಪ್ರೈಸ್ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕಮ್ಮಿ. ನಾವೇನಾದರೂ ಸ್ಯಾರಿ ಶಾಪಿಗೆ ಹೋಗಿ, ಅಂದರೆ ಸ್ಯಾರಿ ಗಾರ್ಮೆಂಟಿಗೆ ಹೋಗಿ ನಾವೇನಾದರೂ ಬೈ ಮಾಡಬೇಕು ಅಂತಂದರೆ ಈ ಸ್ಯಾರಿ ಮಿನಿಮಮ್ ಕಮ್ಮಿಯಲ್ಲಿ ಹೇಳ್ತೀನಿ ಅಂತ ಅಂದ್ರೂ ಕೂಡ ಅಂಗಡೀಲಿ ಒಂದು ಐನೂರು ರೂಪಾಯಿ, ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಅಂತೂ ಕೊಡಲೇಬೇಕಾಗತ್ತೆ. ಆದರೆ ಮೀಶೋದಲ್ಲಿ ನಿಜವಾಗ್ಲೂ ಈ ಪ್ರೈಸಲ್ಲಿ ಹೇಗೆ ಅವ್ರಿಗೆ ವರ್ಕೌಟ್ ಆಗುತ್ತೋ ನನಗೆ ಗೊತ್ತಿಲ್ಲ, ಬಟ್ ತೊಗೊಳೋರಿಗಂತೂ ಸಿಕ್ಕಾಪಟ್ಟೆ ವರ್ಕೌಟ್ ಆಗುತ್ತೆ. ಮೀಶೋದಲ್ಲಿ ನಾನು ಕೊಟ್ಟಿರುವಂತಹ ಪ್ರೈಸ್ ಬಂದು ಕಮ್ಮಿ ಅಂದರೆ ಸಿಕ್ಕಾಪಟ್ಟೆ ಕಮ್ಮಿ.
ಹ್ಞೂ ಸೊ ಇವಾಗ ಆ್ಯಕ್ಚುಲಿ ರನ್ನಿಂಗ್ ಬ್ಲೌಸು, ಇದರಲ್ಲೇ ಬ್ಲೌಸ್ ಬಂದಿರತ್ತೆ, ಬ್ಲೌಸ್ ಪೀಸು.
ಬ್ಲೌಸ್ ಇದೆಯಾ ಇದಕ್ಕೆ? ಹ್ಞೂ
ಅಂದರೆ ಹೇಗೆ ಅಂತಂದರೆ ಇದರಲ್ಲಿ ಅಟ್ಯಾಚ್ ಆಗಿರುತ್ತೆ ರನ್ನಿಂಗ್ ಬ್ಲೌಸ್ ಅಂತ ಅಂದರೆ ಎಕ್ಸ್ಟ್ರಾ ಪೀಸ್ ಕೊಡೋದಿಲ್ಲ. ಅಂದರೆ ಐದೂವರೆ ಮೀಟ್ರಿಗೆ ಒಂದು ಒನ್ ಮೀಟ್ರ್ ಎಕ್ಸ್ಟ್ರಾ ಆ್ಯಡ್ ಆಗಿರುತ್ತೆ ಇಲ್ಲಿ.
ಕಲರ್ಸ್
ಕಲರ್ ಸೇಮ್ ಕಲರೇ, ಏನು ಚೇಂಜಸ್ ಇಲ್ಲ.
ಅಲ್ಲ, ಬೇರೆ ಬೇರೆ ಕಲರ್ಸ್ ಇದೆಯಾ ಏನು ಅಂತ?
ಹಾಂ, ಓ ಇದರಲ್ಲ, ಹಾಂ ಇದರಲ್ಲಿ ಕಲರ್ಸು ತುಂಬ ಇದೆ. ಅಂದರೆ ಬ್ಲ್ಯಾಕ್ ಇದೆ, ರೆಡ್ ಇದೆ, ಡಾರ್ಕ್ ಪಿಂಕ್ ಇದೆ, ಬೇಬಿ ಪಿಂಕ್ ಇದೆ, ಆಮೇಲೆ ಬ್ಲೂ ಇದೆ, ಆಮೇಲೆ ಇನ್ನೊಂದು ಕಲರ್ ಇದೆ, ಅದು ಪರ್ಪಲ್ ಥರ, ಪರ್ಪಲ್ ಥರ ಇದೆ.
ಬ್ಲೂ ಇದೆ, ಮೆ ಹ್ಞೂ
ಸೊ ಆ ಥರ ಸುಮಾರು ಕಲರ್ಸಲ್ಲಿ ಅವೈಲೇಬಲ್ ಇದೆ, ಸುಮಾರು ಕಲರ್ಸಲ್ಲಿ ಅವೈಲೇಬಲ್ ಇದೆ ಈ ಒಂದು ಸ್ಯಾರಿ. ಸೊ ಈ ಸ್ಯಾರಿನ ಸುಮಾರು ಜನ ಏನು ಮಾಡಿಬಿಟ್ಟಿದ್ದಾರೆ ಅಂದರೆ ಪರ್ಚೇಸ್ ಮಾಡಿ ಮೀಶೋದಲ್ಲಿ ಗೌನ್ ಆಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ಮತ್ತು ಏನು ಅಂತಂದರೆ ಈ ಅಂಬ್ರೆಲ್ಲಾ ಏನು ಚೂಡಿ ಥರ ಬರುತ್ತಲ್ಲ ಅದನ್ನಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಗೊತ್ತಾಯಿತು. ಹಾಂ ಹಾಂ ಮಕ್ಳಿಗೆ ಫ್ರಾಕ್ ಮಾಡಿದ್ದಾರೆ.
ಮಕ್ಕಳಿಗೂ ಫ್ರಾಕ್ ಮಾಡಿದ್ದಾರೆ, ದೊಡ್ಡವರು ಫ್ರಾಕ್ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ನಂಬಕ್ಕೆ ಆಗೋದಿಲ್ಲ ಇದು ಇಷ್ಟು ಚೆನ್ನಾಗಿ ಬಂದಿದೆ ಅಂತ.
ಹೋ
ಸೊ ನನಗೆ ಅದಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಕೂಡ ಇನ್ನೊಂದು ಕಲರಲ್ಲೂ ಕೂಡ ನಾನು ಆರ್ಡರ್ ಮಾಡಿದ್ದೀನಿ ಆಲ್ರೆಡಿ ಇವಾಗ, ಅಂದರೆ ಬ್ಲ್ಯಾಕ್ ಕಲರಲ್ಲಿ.
ಹ್ಞೂ
ಫಸ್ಟು ಎಲ್ಲೋ ಆರ್ಡರ್ ಮಾಡಿದ್ರಿಂದ ಎಲ್ಲೋ ನನಗೆ ಬಂತು. ಇದನ್ನು ನಾನು ಆರ್ಡರ್ ಮಾಡಿ ನನಗೆ ಒಂದು ಸೆವೆನ್ ಡೇಸ್ ತನಕ ವೆಯ್ಟ್ ಮಾಡಿದ್ದೀನಿ ಪ್ರಾಡಕ್ಟ್ ನಂಗೆ ಸಿಗಬೇಕಾದ್ರೆ.
ಹ್ಞೂ
ಅಂದರೆ ಅದರಲ್ಲಿರೋದು ಮಿನಿಮಮ್ ಟೆನ್ ಡೇಸ್ ಅಂತೇಳಿ, ಬಟ್ ಸೆವೆನ್ ಡೇಸ್ಗೆ ನನಗೆ ಬಂತು.
ಓಕೆ. ಹ್ಞೂ Star rating?
ತುಂಬ ಚೆನ್ನಾಗಿದೆ product. Star rating ಬಂದ್ಬಿಟ್ಟು ಫೋರ್ ಪಾಯಿಂಟ್ ಇದೆ, ಫೋರ್ ಪಾಯಿಂಟ್ ಇದೆ.
ಓಕೆ.
ಮತ್ತು ರಿವ್ಯೂ ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ.
ಹ್ಞೂ
ಸೊ ಸ್ಯಾರಿ ಕೂಡ ಅಷ್ಟೇ ಚೆನ್ನಾಗಿದೆ, ಮತ್ತು ಪ್ಯಾಕಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ಸ್ಯಾರಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ಒಂಥರ ಪಾರ್ಟಿಗೆ ವೇರ್ ಮಾಡೋವಂಥ ಸಖತ್ತಾಗಿದೆ.
ಕಲರ್ ಮಾತ್ರ ಸಖತ್ತಾಗಿದೆ, ಆಸಮ್ ಆಗಿದೆ ಕಲರ್ ಮಾತ್ರ.
ಹೌದು, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಇದು ನಿಜವಾಗ್ಲೂ.
ಆ್ಯಕ್ಚುಲಿ ನನ್ನ ಫೇವ್ರೆಟ್ ಕಲರ್ ಕೂಡ ಸ್ಯಾರಿ, ಈ ಚೂಡಿ ಎಲ್ಲ ನಾನು ಆಲ್ಮೋಸ್ಟ್ ಎಲ್ಲೋ ಕಲರ್ನ ಲೈಕ್ ಮಾಡ್ತೀನಿ.
ಸಿಕ್ಕಾಪಟ್ಟೆ.
ಮಿಸ್ ಆಗಿ ನನ್ನ ಸಿಸ್ಟರ್ ತೊಗೊಂಡ್ಬಿಟ್ಟಿದ್ದಾರೆ ಅಷ್ಟೇ.
ನಾನು ಯೆಲ್ಲೋ ಕಲರ್ ಅಷ್ಟು ಅಷ್ಟಾಗಿ ಲೈಕ್ ಮಾಡಲ್ಲ, ಬಟ್ ಇದು ಇದು ತುಂಬ ಚೆನ್ನಾಗಿದೆ ನನಗೆ.
ಬಟ್ ಇದು ಸಖತ್ತಾಗಿದೆ ಈ ಕಲರ್. ನಾನು ಬೈ ಮಾಡ್ತೀನಿ ಇದನ್ನು.
ಖಂಡಿತ ಇದನ್ನ ಯಾರಾದರೂ ನಿಜವಾಗ್ಲೂ ತರಿಸಿದ್ರೆ ಯಾರು ಬೇಡ ಅನ್ನೋ ಚಾನ್ಸೇ ಇಲ್ಲ.
ಫ್ಲವರ್ ಇದೆ ಅಲ್ವಾ, ಚೆನ್ನಾಗಿ.
ಫ್ಲವರ್ಸ್ ಇದೆ, ಹೌದು, ಒಂಥರ ಫ್ಲವರ್ ಡಿಸೈನಲ್ಲಿ ನೆಟ್ಟೆಡ್ ಸ್ಯಾರಿ.
ಹ್ಞೂ
ಆಮೇಲೆ ಏನು ಅಂತಂದರೆ ತುಂಬ ತಿನ್ನಿಲ್ಲ ಸ್ಯಾರಿ, ಥಿಕ್ನೆಸ್ ಆಗಿದೆ. ಆಮೇಲೆ ಈ ಸ್ಯಾರಿ ಪ್ರೈಸ್ <laughs> ಹೇಳಿದರೆ ನಿಜವಾಗ್ಲೂ ನಂಬಲ್ಲ. ಈ ಸ್ಯಾರಿ ಪ್ರೈಸ್ ಬಂದ್ಬಿಟ್ಟು just just two twenty nine ರುಪೀಸ್ಗೆ ಈ ಸ್ಯಾರಿ ನನಗೆ ಸಿಕ್ಕಿದೆ.
ಓ ಮೈ ಗಾಡ್, ಟೂ ತರ್ಟಿಗೂ ಒಂದು ರುಪಿ ಕಮ್ಮಿ
ಕಮ್ಮಿ, ಟೂ ಥರ್ಟಿನೇ ಅರೌಂಡ್ ಟೂ ಥರ್ಟಿ ಅನ್ಕೊಳ್ಳೋಣ.
ಅಲ್ಲ. ಇವಾಗ ನಾವು ಟೂ ತರ್ಟಿ ಕೊಡ್ತೀನಿ ಅಂತ ಹೇಳೋಕ್ಕಾಗಲ್ಲ ಅವ್ರಿಗೆ.
ಹಾಂ, two twenty nine two twenty ನೈನ್ಗೆ ಈ ಒಂದು ಸ್ಯಾರಿನ ನಾನು ಪರ್ಚೇಸ್ ಮಾಡಿದ್ದೀನಿ.
two ತ ಆ್ಯಕ್ಚುಲಿ ಮತ್ತು ಇಲ್ಲೂ ಅಷ್ಟೇ ಚೆನ್ನಾಗಿ ಇಲ್ಲಿ ಫಿನಿಶಿಂಗ್ ಕೊಟ್ಟಿದ್ದಾರೆ.
ಹ್ಞೂ ಫಿನಿಶಿಂಗ್ ಇದೆ, ಎಲ್ಲೂ ಪ್ಯಾಚಸ್ ಆಗಿರುತ್ತೆ.
ಬೇರೆ ಕಡೆ ಆದರೆ ಏನು ಮಾಡ್ತಾರೆ ಅಂದರೆ ಇಲ್ಲಿ ಓಪನ್ ಇರುತ್ತೆ, ಅಂದರೆ ಇಲ್ಲಿಗೆ ಎಂಡ್ ಮಾಡಿಬಿಟ್ಟಿರ್ತಾರೆ.
ಹೌದು, ಇಲ್ಲಿ ಪ್ಯಾಚಸ್ ಆಗಿಬಿಟ್ಟಿರುತ್ತೆ, ಎಂಡ್ ಆಗಿರುತ್ತೆ, ಇಲ್ಲಾಂದ್ರೆ ಇಲ್ಲಿ ಒಂಥರ ಕಟ್ ಆಗಿರೋ ಥರ ಇರುತ್ತೆ, ಅದೆಲ್ಲ ಇದೆ.
ಹೌದೌದು, ಆ ಥರ ಇರುತ್ತೆ. ಬಟ್ ಇವರೆಲ್ಲ ಇಲ್ಲೆಲ್ಲ ನಾನು ನೋಡಿದೆ, ಇಡೀ ಸ್ಯಾರಿ ಅಬ್ಸರ್ವ್ ಮಾಡಿದೆ ನಾನು, ಎಲ್ಲ ಕಡೆನೂ ಕೊಟ್ಟಿದ್ದಾರೆ.
ನಿಜ ಫಿನಿಶಿಂಗ್ ತುಂಬ ಚೆನ್ನಾಗಿದೆ. ಹೌದು, ಫಿನಿಶಿಂಗ್ ಸಕ್ಕತ್ತಾಗಿದೆ.
ಅಂದರೆ ಎಲ್ಲೂ ಬಿಚ್ಚಬಾರ್ದು ಅನ್ನೋ ಥರ.
ಹಾಂ ಹಾಂ, ತುಂಬ ಚೆನ್ನಾಗಿದೆ ಸ್ಯಾರಿ, ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಬಟ್ ಏನು ಅಂತ ಹೇಳಿದರೆ ಇದನ್ನು ವೇರ್ ಮಾಡಿಕೊಂಡು ನೀವು ಡ್ರೆಸ್ಸೇ ಮಾಡಿ, ಸೀರೆನೇ ಮಾಡಿ, ಯಾವುದೇ ಮಾಡ್ಕೊಳ್ಳಿ, ನಿಮ್ಮ ಕಂಫರ್ಟಬಲು.
ಹ್ಞೂ
ಆದರೆ ಹುಷಾರಾಗಿರ್ಬೇಕು, ಯಾಕಂದರೆ ಮುಳ್ಳತ್ರ ಆ ಥರ ಎಲ್ಲ ಸ್ವಲ್ಪ ಹುಷಾರಾಗಿರ್ಬೇಕು.
ಹಾಂ ಇಲ್ಲ, ಯಾರು ಅಂದರೆ ಇದು ಯಾವ ಥರ ಅಂದರೆ ಪಾರ್ಟಿ ವೇರ್ ಇದೆ, ಒಂಥರ ಪಾರ್ಟಿ ವೇರ್ಗೆ ಯೂಸ್ ಮಾಡ್ಬೋದು ಈ ಸ್ಯಾರಿ.
ಹಾಂ,
ಆಮೇಲೆ ಸುಮಾರು ಜನ ಸೀರಿಯಲ್ ಆರ್ಟಿಸ್ಟು, ಸಿನಿಮಾ ಆರ್ಟಿಸ್ಟ್ ಕೂಡ ಈ ಸ್ಯಾರಿನ ಬೈ ಮಾಡಿದ್ದಾರೆ.
ಹೌದಾ?
ಹಾಂ, ನಾನು ನೋಡಿದ್ದೀನಿ. ಅಂದರೆ ಕೆಲವೊಂದು ಸೀರಿಯಲಲ್ಲಿ ಸೇಮ್ ಹಾಕಿದ್ದಾರೆ.
ಹಾಂ ಹಾಂ, ಓಕೆ ಓಕೆ, ರಿಲೇಟೆಡ್
ಹಾಂ, ರಿಲೇಟೆಡ್. ಸೊ ಅಂದರೆ ರಿಲೇಟೆಡ್ ಅಂದರೆ ಅವರು ಯಾವ ವೆಬ್ಸೈಟಲ್ಲಿ ಬೈ ಮಾಡಿರ್ಬೋದು.
ಅದೇ, ಬಟ್ ಸ್ಯಾರಿ ಇದೇ ಥರ ಇದೆ ಅಂತ.
ಸ್ಯಾರಿ ಸೇಮ್, ಹಾಂ, ಸ್ಯಾರಿ ಮಾತ್ರ ಡಿಸೈನ್ ಆಗಿರ್ಬೋದು, ಕೆಲವೊಂದು ಕಲರ್ಸಲ್ಲಿ ಆಗಿರ್ಬೋದು, ಗೊತ್ತಾಗ್ಬಿಡತ್ತಲ್ವಾ ಕಲರ್ಸು ಡಿಸೈನಲ್ಲಿ.
ಹ್ಞೂ ಹ್ಞೂ, ಹೌದೌದು ಹೌದು.
ಸೊ ಆ ಥರ ಬೈ ಮಾಡಿದ್ದಾರೆ. ನಾನು ಅದಕ್ಕೆ ಟೂ ಥರ್ಟಿ ನೈನ್ ರುಪೀಸ್ಗೆ ಈ ಒಂದು ಸ್ಯಾರಿನ ಮೀಶೋದಲ್ಲಿ ಬೈ ಮಾಡಿದೆ. ಸೊ ನನಗೆ ತುಂಬ ಇಷ್ಟ ಆಯಿತು.
ಒಂದು ರೀಚಾರ್ಜು ಬರಲ್ಲ ಇವಾಗ.
ಹಾಂ, ನಿಜ, ಈಗ ತ್ರೀ ಹಂಡ್ರೆಡ್ಗೆ ರೀಚಾರ್ಜ್ ಆಗೋಗಿದೆ.
<laughs> ಫಿಫ್ಟಿ
ಅದು ಪ್ರಾಡಕ್ಟ್ ನಮಗೆ ಕೊಡ್ತಿದ್ದಾರೆ ಅಂದರೆ ಮೀಶೋದವ್ರಿಗೆ ನಾನು ಒಂದು ಬಿಗ್ thanks ಹೇಳ್ತೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮೀಶೋಗೆ I am big fan of Meesho ಅಂತ ಹೇಳ್ಬೋದು. ಸೊ ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ನಿಮ್ಗೆ ಏನಾದರೂ ಬೇಕು ಅಂದರೆ ನೀವು ಮೀಶೋದಲ್ಲಿ ಬೈ ಮಾಡಿ. ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಆಫರಲ್ಲಿರುತ್ತೆ. ಬೇರೆ ವೆಬ್ಸೈಟ್ಗೆ ಕಂಪೇರ್ ಮಾಡಿದರೆ Meesho better, good, very good, best ಏನು ಹೇಳಿದ್ರು ಸಾಲದು.
best. ಹ್ಞೂ.
ಸೊ ನನಗೆ ಪ್ರಾಡಕ್ಟ್ ಇಷ್ಟ ಆಯಿತು. ನಾನು ಇದು ಅಂದರೆ ವೇರ್ ಮಾಡಿದಂತಹ ಪಿಕ್ಚರ್ ಕೂಡ ನಾನು ಇಲ್ಲಿ ಆ್ಯಡ್ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ.
ನಾನು ಈಗಾಗಲೇ ಹೇಳಿರೋ ಹಾಗೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಹಾಗೆ ಸುಮಾರಷ್ಟು ಕಲರಲ್ಲಿ ಕೂಡ ಈ ಒಂದು ನೆಟ್ಟೆಡ್ ಸ್ಯಾರಿ ಅವೈಲೇಬಲ್ ಇದೆ. ಇದು ಕಂಪ್ಲೀಟ್ಲಿ ನೆಟ್ಟೆಡ್ ಸ್ಯಾರಿ ಆಗಿದೆ. ಹಾಗೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಲೆಂತ್ ಕೂಡ ಐದೂವರೆ ಮೀಟ್ರ್ ಇದೆ. ಮತ್ತು ಇದು ಬಂದ್ಬಿಟ್ಟು ಬ್ಲೌಸ್ ಪೀಸ್ ಕೂಡ ರನ್ನಿಂಗ್ ಸ್ಯಾರಿಯಲ್ಲಿ ಆ್ಯಡ್ ಆಗಿದೆ.
ಸೊ ನೋಡಿದ್ರಲ್ಲ, ವೇರ್ ಮಾಡಿದಂತಹ ನಾನು ಪಿಕ್ಚರ್ನು ಕೂಡ ತೋರಿಸಿದೆ. ಹಾಗೆ ಏನು ಅಂತಂದರೆ ಕ್ವಾಲಿಟಿ ಕೂಡ ಹೇಳಿದೆ, ಹಾಗೆ ಇದರ ಒಂದು ರಿವ್ಯೂ ಕೂಡ ಹಾನೆಸ್ಟಾಗಿ ಕೊಟ್ಟಿದ್ದೀನಿ. ಜೊತೆಗೆ ಏನು ಅಂದರೆ ಪ್ರೈಸ್ ಕೂಡ ಹೇಳಿದ್ದೀನಿ. ಅದರ ಜೊತೆಗೆ ಸ್ಟಾರ್ ರೇಟಿಂಗ್ ಕೂಡ ತುಂಬ ಚೆನ್ನಾಗಿದೆ. ನಿಮ್ಗೆ ಏನಾದರೂ ಬೇಕು ಅಂದರೆ ನೀವು ಬೈ ಮಾಡಿ. ಸೊ ಈ ಒಂದು ಪ್ರಾಡಕ್ಟ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಜೊತೆ ನಾನು ಮಾಡುವಂತಹ ಎಲ್ಲ ವೀಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡೋದ್ರಿಂದ ನಾನು ಮಾಡುವಂತಹ ವೀಡಿಯೋ ಫಸ್ಟು ನೋಟಿಫಿಕೇಷನಲ್ಲಿ ನಿಮಗೆ ಬರುತ್ತೆ. ಸೊ ಆದ್ದರಿಂದ ನೀವು ನಾನು ಮಾಡುವ ಎಲ್ಲ ವೀಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಲಿಕ್ಕೂ ಕೂಡ ನನಗೆ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇಷ್ಟೋ ತನಕ ಈ ಒಂದು ವಿಡಿಯೋ ನೋಡೋದಕ್ಕಾಗಿ thank you so much. ನಿಮ್ಮ ಸಪೋರ್ಟ್ ಸಹಕಾರ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ತೀನಿ. Thank you so much and love you all.